Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಏಕಾದಶಿ ಈ ದಿನ ನಮಗೆ ಸಾಕಷ್ಟು ಜನಕ್ಕೆ ದೇವಸ್ಥಾನಗಳಿಗೆ ಹೋಗೋದಕ್ಕೆ ಹಾಗೂ ಮನೆಯಲ್ಲಿ ಪೂಜೆ ಮಾಡ್ಕೊಳ್ಳೋದಕ್ಕೆ ಒಂದು ಸಮಯ ಅನ್ನೋದು ಇರುತ್ತೆ, ಮಾಡ್ಕೊಂಡಿರ್ತೀರ. ಆದರೆ ಕೆಲಸಕ್ಕೆ ಹೋಗುವಂಥವರು ಕಾರಣಾಂತರಗಳಿಂದ ಪಾಪ ಹಾಗೆ ಅವ್ರಿಗೆ ಸಮಯದ ಅಭಾವದಿಂದ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಅಂಥವರು ಕೂಡ ರಾತ್ರಿ ಮಾಡಿಕೊಳ್ಳುವ ಪರಿಹಾರ ಅಂದರೆ ಸಂಧ್ಯಾಕಾಲದಲ್ಲಿ ಮಾಡಿಕೊಳ್ಳುವ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ನಮಗೆ ಈ ಮುಕ್ಕೋಟಿ ಏಕಾದಶಿ ಅನ್ನೋದು ತುಂಬಾ ಒಂದು ವಿಶೇಷವಾಗಿರುತ್ತೆ. ಯಾಕೆ ಅಂದರೆ 24 ಏಕಾದಶಿಗಳು ವರ್ಷದಲ್ಲಿ ಬರುವಂಥದ್ದು. ಆದರೆ ನಾವು ಪ್ರತಿ ತಿಂಗಳಲ್ಲೂ 2 ಏಕಾದಶಿ ಬರುತ್ತೆ. ಎಲ್ರಿಗೂ ಕೂಡ ಉಪವಾಸ ಇದ್ದು ಹಾಗೆ ದೇವಸ್ಥಾನ ಪೂಜೆ ಈ ರೀತಿ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಆಗ ಅಂದ್ಕೊಳ್ತಾ ಇರ್ತಾರೆ. ನಮಗೆ ಒಂದು ಒಳ್ಳೆಯ ಸಂದರ್ಭ ಅನ್ನೋದು ಸಿಗಲಿಲ್ಲ, ಈ ದಿನ ಮಾಡ್ಕೊಳ್ಬಹುದು ಅಂತಂದ್ಬಿಟ್ಟು. ಅದಕ್ಕೋಸ್ಕರನೇ ಈ ದಿನ ನಾವೇನಾದರೂ ಉಪವಾಸ ಇದ್ದು ಪೂಜೆ ಮಾಡಿಕೊಂಡು ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ವರ್ಷದಲ್ಲಿ ನಾವು 23 ಏಕಾದಶಿಗಳನ್ನು ಮಾಡಿದ ಫಲ ಇದರಲ್ಲಿ ಸಿಗುತ್ತೆ. ದಾನ ಧರ್ಮಗಳನ್ನು ಮಾಡೋದು ತುಂಬಾ ಪುಣ್ಯ ಆಗುತ್ತೆ. ಈ ದಿನದಲ್ಲಿ ನೀವು ಈ ಮಸಾಲೆ ಪದಾರ್ಥಗಳನ್ನು ತಿನ್ನೋದಕ್ಕೆ ಹೋಗಬೇಡಿ. ಹಾಗೆ ನಮಗೆ ಈ ವೈಕುಂಠ ಏಕಾದಶಿ ಅಂದರೆ ಮುಕ್ಕೋಟಿ ದೇವತೆಗಳು ಕೂಡ ಭೂಮಿಗೆ ಬರುವಂಥದ್ದು. ಎಲ್ರಿಗೂ ಇಷ್ಟ ಇರುತ್ತೆ ಉಪವಾಸ ಇದ್ದು ನಾವು ಈ ದಿನ ಪೂಜೆಯನ್ನು ಆಚರಣೆ ಮಾಡಬೇಕು ಅಂತ. ಸಂಧ್ಯಾಕಾಲದಲ್ಲಿ ನೀವು ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ನಿಮ್ಮ ಹೊಸ್ತಿಲ ಬಳಿ ಅಂದರೆ ಬೆಳಗ್ಗೆನೇ ನಾವು ಪೂಜೆ ಎಲ್ಲ ಮಾಡ್ಕೊಂಡಿರ್ತೀವಿ, ಸಂಧ್ಯಾಕಾಲದಲ್ಲೂ ಕೂಡ ದೀಪಾರಾಧನೆ ಮಾಡಬೇಕು. ಈ ದಿನ 2 ಬಾರಿ ದೀಪ ಹಚ್ಚಬೇಕು. ಅಂದರೆ ನೀವು ತುಪ್ಪದ ದೀಪ ಆದರೂ ಹಚ್ಚಿ, ಹಾಗೆ ನೀವು ಯಾವುದಾದ್ರೂ ದೀಪ ಹಚ್ಚಬಹುದು, ತೊಂದರೆ ಇಲ್ಲ. ಸಂಜೆ 6 ಗಂಟೆ ಅಂದರೆ ಗೋಧೂಳಿ ಸಮಯದಲ್ಲಿ ನೀವು 5:30ಯಿಂದನೇ ಈ ಪರಿಹಾರನ ಮನೆಯ ಹೊಸ್ತಿಲ ಬಳಿ ಮಾಡಿಕೊಳ್ಬಹುದು. ಜೀರಿಗೆ ಸ್ವಲ್ಪ ಒಂದು ಅರ್ಧ ಸ್ಪೂನು ನೆನೆಸ್ಬಿಟ್ಟಿದ್ದೆ. ಆ ಜೀರಿಗೆ ನೀರನ್ನು ನಿಮ್ಮ ಹೊಸ್ತಿಲ ಬಳಿ ಪ್ರೋಕ್ಷಣೆ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಲಕ್ಷ್ಮೀದೇವಿ ನಮ್ಮ ಮನೆಗೆ ಶ್ರೀಮನ್ನಾರಾಯಣ ಸಮೇತ ಬರುವಂಥದ್ದು. ಹಾಗೆಯೇ ದೇವಸ್ಥಾನಕ್ಕೆ ನೀವು ಹೋಗಿದ್ರೆ ತುಳಸಿ ಅನ್ನೋದು ನಮಗೆ ತುಳಸಿ ದಳಗಳನ್ನು ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ, ಆ ಪ್ರಸಾದವಾಗಿ. ಅದನ್ನು ತಗೊಂಡು ಬಂದು ಹಾಗೆ ಪೂಜೆ ಸಾಮಾನಿನ ಜೊತೆ ಇಟ್ಬಿಡ್ತಾರೆ ಕೆಲವೊಬ್ಬರು, ಇನ್ನೊಬ್ಬೊಬ್ಬರು ತಲೆಗಿಟ್ಕೊಳ್ತಾರೆ. ಆದರೆ ಅದರಿಂದ ಮಾಡಿಕೊಳ್ಳುವ ಪರಿಹಾರ ಮಾತ್ರ ನಮ್ಮ ಸರ್ವ ಕಷ್ಟಗಳು ಸರ್ವ ದೋಷಗಳು ಕೂಡ ನಿವಾರಣೆ ಆಗುವಂಥದ್ದು. ಇದು ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ನೀವು ಯಾವಾಗಲೂ ಅಷ್ಟೇ ಏಕಾದಶಿ ಸಮಯಗಳಲ್ಲಿ ಏನಾದರೂ ಹೋದಾಗ ಈ ರೀತಿ ತುಳಸಿ ದಳ ಸಿಕ್ಕಿದಾಗ ಈ ಪರಿಹಾರಗಳನ್ನು ಮರೆಯದೆ ಮಿಸ್ ಮಾಡ್ಕೊಳ್ಳದೆ ಮಾಡಿಕೊಳ್ಳಿ. ಏಕೆಂದರೆ ಸಾಲಗಳ ಸಮಸ್ಯೆ ಜಾಸ್ತಿ ಆಗಿದೆ, ಮನೆಯಲ್ಲಿ ನಾವು ಒಡವೆಗಳನ್ನ ಇಟ್ಬಿಟ್ಟಿದ್ದೀವಿ, ನಾನಾ ಥರದ ಸಮಸ್ಯೆಗಳು, ಮಕ್ಕಳು ನಮ್ಮ ಮಾತನ್ನು ಕೇಳ್ತಾ ಇಲ್ಲ, ಮನೆಯಲ್ಲಿ ತುಂಬ ಪ್ರಾಬ್ಲಮ್ಸ್ ಇದೆ, ಒಂದಾದ್ರ ಮೇಲೆ ಒಂದು, ನಾವು ಒಂದನ್ನು ತೀರಿಸ್ಕೊಳ್ಳೋಷ್ಟೊತ್ತಿಗೆ ಇನ್ನೊಂದು ಹತ್ತು ಬಂದು ಕುತ್ಕೊಂಡಿರುತ್ತೆ, ಸಾಕಾಗಿದೆ ಈ ಜೀವನ ಅಂತ ತುಂಬ ಜನ ಅವರ ಅಳಲನ್ನು ತೋಡ್ಕೊಳ್ತಾ ಇರ್ತಾರೆ ಸ್ನೇಹಿತರೆ. ಅಂಥವರೆಲ್ಲರೂ ಕೂಡ, ಯಾಕಂದರೆ ಈ ಸರ್ವ ಕಷ್ಟಗಳು ನಿವಾರಣೆ ಆಗುವಂಥದ್ದು ಈ ಒಂದು ಮನುಷ್ಯನ ಜೀವನದಲ್ಲಿ ನಮಗೆ ಸದಾ ಕಾಲ ಒಂದು ಶ್ರೀಮನ್ನಾರಾಯಣ ಸಮೇತ ಲಕ್ಷ್ಮಿಯ ಅನುಗ್ರಹ ಸಿಗಬೇಕು ಅಂದರೆ ಈ ಪರಿಹಾರವನ್ನು ಮಾಡಿಕೊಳ್ಳಿ. ಎಲ್ಲರ ಮನೆಯಲ್ಲೂ ಒಂದು ಕವಡೆ ಅನ್ನೋದು ಇದ್ದೇ ಇರುತ್ತೆ. ಕವಡೆ ಹಾಗೂ ಸ್ವಲ್ಪ ಪಚ್ಚ ಕರ್ಪೂರ, ಹಾಗೆ ತುಳಸಿ ದಳ ದೇವಸ್ಥಾನದಲ್ಲಿ ನಮ್ಗೆ ಕೊಟ್ಟಿರ್ತಾರಲ್ವ, ಆ ತುಳಸಿ ದಳವನ್ನು ನೀವು ತಗೊಂಡು ಸ್ವಲ್ಪನೇ 2 ಎಲೆ ಇದ್ದರೂ ಸಾಕು, ಅಷ್ಟು ಶ್ರೇಯಸ್ಕರವಾಗಿರುತ್ತೆ ಇದು. ನಮ್ಮ ಮನೆಯಲ್ಲಿ ಅಭಿವೃದ್ಧಿ ಅನ್ನುವುದಕ್ಕೆ, ಅಭಿವೃದ್ಧಿ ಕಾಣೋದಕ್ಕೆ ಈ ವಸ್ತುಗಳು ತುಂಬ ಸಹಾಯ ಮಾಡುತ್ತೆ. ಇದನ್ನು ಈ 3 ವಸ್ತುಗಳನ್ನು ನೀವು ತಗೊಂಡಿದ್ದೆ ಕೈಯಲ್ಲಿಟ್ಕೊಂಡು ನಿಮ್ಮ ಒಂದು ಸಂಕಲ್ಪ ಏನಿರುತ್ತೆ ಅಂದರೆ ನಿಮ್ಮ ಸಮಸ್ಯೆ ಇರಬಹುದು ಅಥವಾ ಬೇರೆ ಏನು ಬೇಕು ನೋಡಿ, ಅದನ್ನು ನೀವು ಕೇಳ್ಕೊಳ್ಳಿ ನಂಬಿಕೆಯಿಂದ ಸ್ನೇಹಿತರೆ. ಕೇಳಿಕೊಂಡು ಈ ಪರಿಹಾರವನ್ನು ನೀವು ಇವತ್ತು ರಾತ್ರಿಯ ಒಳಗೆ ಮಾಡಿಕೊಳ್ಳಿ. ಕೈಯಲ್ಲಿಟ್ಕೊಂಡು ಸಮಸ್ಯೆಗಳನ್ನು ಹೇಳ್ಕೊಂಡಾದಮೇಲೆ ಇದನ್ನು ನೀವು ಒಂದು ಜಿಪ್ಲಾಕ್ ಕವರಲ್ಲಾದರೂ ಅಥವಾ ಈ ಗ್ರೀನ್ ಬಟ್ಟೆ ಏನಾದರೂ ನಿಮ್ಮ ಹತ್ರ ಇದ್ದರೆ, ಹಸಿರು ಬಟ್ಟೆ ಅಂತ ಹೇಳ್ತೀವಲ್ವ, ಹಸಿರು ಬಟ್ಟೆ ಇದ್ದರೆ ಆರಾಮಾಗಿ ಅದರಲ್ಲಿ ಇದನ್ನು ಕಟ್ಟಬೇಕಾಗುತ್ತೆ. ಹಾಕಿಬಿಟ್ಟು ಕಟ್ಟಿಬಿಟ್ಟು ನೀವು ಆ ಒಂದು ಪೂರ್ತಿ ರಾತ್ರಿ ಎಲ್ಲ ದೇವ್ರ ಮನೆಯಲ್ಲಿ ಇಟ್ಬಿಡಿ. ಯಾಕಂದರೆ ನಾವು ಏನೇ ಒಂದು ಕೇಳ್ಕೊಂಡಾಗಲೂ ಕೂಡ ಆ ವಸ್ತುಗಳಿಗೆ ಆ ಶಕ್ತಿ ಅನ್ನೋದು ಬರುತ್ತೆ. ದಿನ ಪೂರ್ತಿ ಆ ಒಂದು ಇವತ್ತು ನೈಟ್ ಫುಲ್ಲು ಆ ಜಾಗದಲ್ಲೇ ಅಂದರೆ ದೇವ್ರ ಮನೆಯಲ್ಲೇ ಇರಬೇಕು. ವ್ಯಾಪಾರ ಮಾಡುವಂಥವರು ಅಥವಾ ವೆಹಿಕಲ್ಸ್, ಆಟೋ, ಈ ಥರ ಕಾರು ಇದನ್ನೆಲ್ಲ ಬಾಡಿಗೆ ಕೊಟ್ಟಿರ್ತೀರ ಅಥವಾ ನೀವೇ ಓಡಿಸ್ತಾ ಇರ್ತೀರ, ಸರಿಯಾಗಿ ಕಸ್ಟಮರ್ಸ್ ಬರ್ತಾ ಇರೋದಿಲ್ಲ ಅಂತೆಲ್ಲ ಹೇಳ್ತೀರಲ್ವ, ಅಂಥವರೆಲ್ಲರೂ ಕೂಡ ಸ್ನೇಹಿತರೆ ಇದನ್ನು ಮಾಡಿಕೊಂಡು ಒಂದು ಗಂಟನ್ನು ಕಟ್ಟಿಬಿಟ್ಟಿದ್ದೆ ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಳ್ಳಿ. ಸುಮಾರು ಬೆನಿಫಿಟ್ಸ್ ಇದೆ ಇದರಲ್ಲಿ ಮಾತ್ರ. ನಮಗೆ ಒಂದೇ ಒಂದು ಪರಿಹಾರಕ್ಕೆ ಅಂತೆಲ್ಲ ಮಾಡ್ಕೊಳ್ತಾ ಇರುವುದು ಇದು ಎಲ್ಲ ಕಷ್ಟಗಳಿಗೂ ಕೂಡ ಒಂದು ರಾಮಬಾಣದ ಥರ ಇದನ್ನು ಮಾಡ್ಕೊಳ್ಳಿ. ಮತ್ತು ನಿಮಗೆ ಆ ತುಳಸಿ ಒಂದು ಒಣಗೋದಾಗ ಏನು ಮಾಡಬೇಕು ಅಂತ ಇದನ್ನು ನಾವು ನೆಕ್ಸ್ಟು ಏಕಾದಶಿವರೆಗೂ ಇಟ್ಕೊಳ್ಬಹುದು. ಅಂದರೆ ನಮಗೆ ಇನ್ನು ಮತ್ತೆ 15 ದಿನದಲ್ಲಿ ಏಕಾದಶಿ ಅನ್ನೋದು ಬರುತ್ತೆ. ಇಲ್ಲ ಅಂದರೆ ನೀವು ಅದಕ್ಕೂ ಮುಂಚೆನೇ ಬದಲಾಯಿಸ್ಕೊಳ್ಬೇಕು ಅಂದರೆ ಈಗ ಬರುವಂಥ ಹುಣ್ಣಿಮೆಗೂ ಕೂಡ ಇದನ್ನು ಬದಲಾಯಿಸ್ಕೊಳ್ಬಹುದು, ತೊಂದರೆ ಇಲ್ಲ. ಆಗ ನಮಗೆ ತುಂಬ ಚೇಂಜಸ್ ಅನ್ನೋದು ಮನೆಯಲ್ಲೇ ಆಗಲಿ, ನಿಮ್ಮ ವ್ಯಾಪಾರದ ಸ್ಥಳದಲ್ಲಾಗಲಿ, ಅಥವಾ ನೀವು ಈಗ ವೆಹಿಕಲ್ಸ್ ಅಂತ ಹೇಳಿದೆ ಅಲ್ವಾ, ಆ ಜಾಗದಲ್ಲೂ ಕೂಡ ನೀವು ಒಳಗಡೆ ನಿಮ್ಮ ಕಾರಲ್ಲಾಗಿರಬಹುದು, ಆಟೋದಲ್ಲಾಗಿರಬಹುದು ಇಟ್ಕೊಳ್ಬಹುದು. ತುಂಬ ಚೆನ್ನಾಗಿ ವ್ಯಾಪಾರ ಆಗುತ್ತೆ ಹಾಗೂ ಕಸ್ಟಮರ್ಸು ಚೆನ್ನಾಗಿ ಬರ್ತಾರೆ. ಯಾವುದೇ ಮಾಡ್ಕೊಳ್ಬೇಕಾದ್ರೂ ನಮಗೆ ನಂಬಿಕೆ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ನಂಬಿಕೆಯಿಂದ ಮಾಡಿಕೊಂಡಾಗ ಅದರ ರಿಸಲ್ಟ್ ನಿಮ್ಮ ಕಣ್ಮುಂದೆಯೇ ಇರುತ್ತೆ. ತಪ್ಪದೇ ಈ ದಿನ ಮಾಡ್ಕೊಂಡು ನೋಡಿ, ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.